ಬಂಧುಗಳೇ, ಇದು ದಯವಿಟ್ಟು ಯಾರು ತಪ್ಪಾಗಿ ತಿಳಿಬಾರ್ದು. ಇದು ಪ್ರಚಾರಕ್ಕಲ್ಲ, ಜನಗಳ ಪ್ರೇರಣೆಗಾಗಿ. ನಾವು ಕೋವಿಡ್ ಟೈಮಲ್ಲಿ ಸುಮಾರು ಒಂದು 20ರಿಂದ 25 ಜನ ಕೋವಿಡ್ ಟೈಮಲ್ಲಿ ಎಲ್ಲ ಕಡೆನೂ ಹೋಗಿ ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ಹಣ್ಣು ಕೊಡೋದೆಲ್ಲ ಮಾಡ್ತಿದ್ವಿ. ಕಾರಣ ಆದಾಗ ಕೆಲವು ದಿನಗಳಿಂದ ನಿಲ್ಲಿಸ್ಬಿಟ್ಟಿದ್ವಿ. ಈಗ ಮತ್ತೆ ಪ್ರಾರಂಭ ಮಾಡಿದೀವಿ. ಇದ್ರ ಪ್ರತಿ ವಾರನೂ ಈ ರೀತಿ ಬೆಟ್ಟಗಳಲ್ಲಿ ಬಂದು ಪಾಪ ವಾರ ಕೋತಿಗಳೆಲ್ಲ ಇರ್ತವೆ, ಅವಕ್ಕೆಲ್ಲ ಹಣ್ಣು ಹಾಕ್ಬೇಕು ಅಂತೆಲ್ಲ ನಾವು ಈಗ ಪ್ಲಾನ್ ಮಾಡ್ತಾ ಇದೀವಿ. ದಯವಿಟ್ಟು ತಾವು ಎಲ್ಲ ಸಹಕರಿಸಿ. ಮತ್ತೆ ಇವತ್ತೇನು ನಮ್ಮ ಜೊತೆನಲ್ಲಿ ಬಂದಿದ್ದಾರೆ, ನಾವು ಇಷ್ಟು ಜನ ಬಂದಿದ್ವಿ, ಮತ್ತೆ ಬರ್ತಾನೆ ಇರ್ತೀವಿ. ಇವ್ರಿಗೂ ನಾನು ಇದ್ರ ಪರವಾಗಿ ಧನ್ಯವಾದಗಳನ್ನ ಹೇಳ್ತೀನಿ.
ನಮಸ್ಕಾರ. ಯಾರು ಕೂಡ ಅನ್ಯತೆ ಭಾವಿಸಬೇಡಿ, ನಾವೇನೋ ಪ್ರಚಾರಕ್ಕೆ ಏನೋ ಮಾಡ್ತಾ ಇದಾರೆ ಅಂತ. ಏನಿಲ್ಲ, ನಮ್ಮ ವನ್ಯಜೀವಿಗಳಾದಂತಹ ನಮ್ಮ ವನ್ಯರಿಗೆ ಆಗ್ಲಿ ಮತ್ತೆ ಪ್ರಾಣಿ ಪಕ್ಷಿಗಳಿಗಾಗ್ಲಿ ನಾವು ಸುಮಾರು ಈಗಿನ ಹಿಂದಿನ ಕೂಡ ನಾವು ಒಂದು ಸಂದೇಶವನ್ನು ಕೊಟ್ಟಿದ್ದೀವಿ. ಏನಂತ, ಯಾರಾದ್ರೂ ಪ್ರಾಣಿ ಪಕ್ಷಿಗಳಿಗೆ ನಿಮ್ಮ ಮನೆ ಮೇಲೆ ಒಂದು ನೀರನ್ನು ಇಡಿ ಮತ್ತೆ ದವಸ ಧಾನ್ಯ ಇಡಿ ಅಂತ ಹೇಳ್ಬಿಟ್ಟು. ಅದೇ ರೀತಿ ಇವತ್ತು ನಾವು ಎಲ್ಲೋಡಿ ದೇವಸ್ಥಾನದಲ್ಲಿ ಬಂದು ಇವತ್ತು ನಮ್ಮ ಏನಿದೆ ಸಮಾನ ಮನಸ್ಕರ ಬಳಗ ಎಲ್ಲ ಬಂದು ಇವತ್ತು ನಮ್ಮ ವನ್ಯರಿಗೆ ಹಣ್ಣು ಹಂಪಲು ನೀಡಿದ್ದೀವಿ. ಇಂದು ಪ್ರಾಣಿ ಸಂಕುಲ ನಾವು ಕಾಪಾಡ್ಬೇಕಂದ್ರೆ ಅವಕ್ಕೂ ಜೀವಿಸುವ ಹಕ್ಕಿದೆ. ಅದಕ್ಕೋಸ್ಕರ ನಾವು ಅದನ್ನ ಕಾಪಾಡುವ ಹಕ್ಕು ಕೂಡ ನಮ್ಗಿದೆ. ಅದರಿಂದ ದಯವಿಟ್ಟು ನಿಮ್ಮ ಮನೆ ಹತ್ರ ಆಗ್ಲಿ ಮತ್ತೆ ನಿಮ್ಮ ಊರಲ್ಲಾಗ್ಲಿ ಯಾರನ್ನಾಗ್ಲಿ ಯುವಕರು ದಯವಿಟ್ಟು ಈ ನಮ್ಮ ವನ್ಯ ಅಂದ್ರೆ ಮಿಸ್ ಕೋತಿ ಪಕ್ಷಿಗಳಿಗಾಗ್ಲಿ ದಯವಿಟ್ಟು ಅವುಗಳಿಗೆ ಸ್ವಲ್ಪ ನಮ್ದೇನಾದ್ರು ಹಣ್ಣು ಹಂಪಲು ಕೊಟ್ಟರೆ ಸಾಕು, ಅವು ಜೀವನ ಮಾಡ್ಕೊಡುತ್ತವೆ. ನಾವು ಹೇಳ್ದಂಗೆ ನಾವು ಆಲ್ರೆಡಿ ಕಾಡು ಎಲ್ಲ ನಾಶ ಆಗ್ಬಿಟ್ಟಿದೆ. ಆಕ್ಚುಲಿ ಅಲ್ಲಿ ಎಲ್ಲಿ ಏನು ಆಹಾರ ಸಿಗ್ತಾ ಇಲ್ಲ ನಮ್ಮ ಇವರಿಗೆ, ವನ್ಯರಿಗೆ. ಆದ್ರಿಂದ ದಯವಿಟ್ಟು ಅನ್ಯತೆ ಪರಿಸಬೇಡಿ. ಪ್ರಾಣಿಗಳು ನಮ್ಮ ಪ್ರಾಣಿ ಸಂಕುಲವನ್ನ ಉಳಿಸ್ಬೇಕಂದ್ರೆ ಈ ರೀತಿ ಅಂತಹ ಏನು ಹಣ್ಣು ಹಂಪಲು ಕೊಡೋದಂತಾಗ್ಲಿ, ನೀರು ಇಡೋದಂತಾಗ್ಲಿ ಈ ರೀತಿ ಮಾಡ್ಬೇಕಂತ ತಮ್ಮಲ್ಲಿ ಎಲ್ಲರಿಗೂ ಶುಭದಿಂದ ಕೋರ್ಕೊಳ್ತಾ ಇದ್ದೀನಿ.